ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಕಸ ಗುಡಿಸೋದಕ್ಕೂ ಕೂಡ ಕೆಲವೊಂದು ಸಮಯ ಅಂತ ಇರುತ್ತೆ. ಆ ಸಮಯ ಆದರೂ ಯಾವುದು, ಆ ಒಂದು ಸಮಯದಲ್ಲಿ ನಾವು ಮನೆಯಲ್ಲಿ ಕಸವನ್ನು ಗುಡಿಸ್ಬೇಕು. ದೇವ್ರ ಮನೆ ಆಗಿರಲಿ ಅಥವಾ ನಮ್ಮ ಮನೆಯ ಅಡುಗೆ ಮನೆ, ಹಾಲು ಈ ಥರದ್ದೆಲ್ಲ ಇದ್ದಾಗ ಕಸ ಗುಡಿಸೋ ವಿಧಾನ ಕೂಡ ಬೇರೆ ಬೇರೆ ಈ ರೀತಿ ಇರುತ್ತೆ. ಯಾವ ಒಂದು ಸಮಯದಲ್ಲಿ ಕಸವನ್ನು ಗುಡಿಸ್ಬಾರ್ದು, ಮನೆಯ ಕಸವನ್ನು ಹೊರಗಡೆ ಹಾಕಬಾರ್ದು. ಇನ್ನು ಹೊಸ ಪೊರಕೆಯನ್ನು ಯಾವ ದಿನ ತೊಗೊಂಡು ಬರ್ಬೋದು ಮನೆಗೆ, ಮತ್ತು ಹಳೆ ಪೊರಕೆಯನ್ನು ಏನು ಮಾಡಬೇಕು, ಇದೆಲ್ಲ ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆಯವರೆಗೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡೋಣ. ಇನ್ನು ದೇವ್ರ ಮನೆನ ಕ್ಲೀನ್ ಮಾಡುವಾಗ ಯಾವ ರೀತಿ ಮಾಡಬೇಕು, ಎಲ್ಲಿಂದ ಶುರು ಮಾಡಬೇಕು ಸಂಪೂರ್ಣ ವಿಚಾರವನ್ನು ತಿಳಿಸಿದ್ದೀನಿ. ಪ್ರತಿಯೊಬ್ಬರಿಗೂ ಕೂಡ ಅಂದರೆ ಗೃಹಿಣಿಗೂ ಕೂಡ ಉಪಯೋಗ ಆಗುವಂಥ ವಿಡಿಯೋ ಇದು. ಕೆಲವೊಂದು ಶುಭ ಸಂದರ್ಭದಲ್ಲಿ, ಶುಭ ಗಳಿಗೆಯಲ್ಲಿ ಮನೆಗೆ ಏನು ತರೋದಕ್ಕೆ ಆಗೋದಿಲ್ಲ ಅಂದ್ರೂ ಹೊಸ ಪೊರಕೆನಾದರೂ ತೊಗೊಂಡು ಬರ್ಬೋದು. ಏಕೆಂದರೆ ಪೊರಕೆಯನ್ನು ನಾವು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಹಾಗಾಗಿ ಹೊಸ ಪೊರಕೆಯನ್ನು ಕೆಲವೊಂದು ದಿನಗಳಲ್ಲಿ, ಶುಭ ಸಂದರ್ಭದಲ್ಲಿ, ಶುಭ ದಿನಗಳಲ್ಲಿ ಮನೆಗೆ ತರ್ಬೋದು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಅದೇ ರೀತಿ ಪೊರಕೆಯಿಂದ ಕಸ ಗುಡಿಸೋದು ಕೂಡ ಒಂದು ವಿಧಾನ. ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಕಸವನ್ನು ಗುಡಿಸಬಾರ್ದು ಅಂತ ಹೇಳ್ತಾರೆ. ಅದಕ್ಕಿಂತ ಮೊದಲೇ ಕಸವನ್ನು ಗುಡಿಸ್ಬೇಕು. ಇನ್ನು ಸಂಜೆ ಅಂದರೆ ಗೋಧೂಳಿ ಸಮಯದಲ್ಲಿ ಸೂರ್ಯಾಸ್ತವಾಗುವಾಗ, ಅಂದರೆ ಸೂರ್ಯ ಮುಳುಗಿದ ಮೇಲೆ ಕಸವನ್ನು ಗುಡಿಸ್ಬಾರ್ದು ಅಂತ ಹೇಳ್ತಾರೆ. ಈ ಎರಡೂ ಸಮಯವನ್ನು ನಾವು ಮೈಂಡ್ನಲ್ಲಿ ಇಟ್ಕೋಬೇಕು. ಸೂರ್ಯೋದಯ ಆದ ನಂತರ ನಾವು ಗುಡಿಸ್ಬೋದು. ಅಂದರೆ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ ಅಂತ ಅಂದರೆ ಆರು ಗಂಟೆ ಮೂವತ್ತು ನಿಮಿಷ ಅಂದರೆ ಆರು ಗಂಟೆ ಮೂವತ್ತು ನಿಮಿಷದ ಮೊದಲೇ ನಾವು ಕಸವನ್ನು ಗುಡಿಸ್ಬೇಕು. ಇಲ್ದಿದ್ರೆ ಆರು ಗಂಟೆ ಮೂವತ್ತು ನಿಮಿಷದ ನಂತರ ನಾವು ಕಸವನ್ನು ಗುಡಿಸ್ಬೇಕು. ಈ ಸಮಯದಲ್ಲಿ ಕಸವನ್ನು ಗುಡಿಸಿ ಕಸವನ್ನು ಹೊರಗಡೆ ಹಾಕಬಾರ್ದು. ಸೂರ್ಯನ ಎಳೆ ಕಿರಣಗಳು ಮನೆಯ ಒಳಗಡೆ ಬರುವಂಥ ಸಮಯ ಅದು ಒಳ್ಳೆ ಪಾಸಿಟಿವ್ ವೈಬ್ರೇಷನ್ ಮನೆಗೆ ತಂದುಕೊಡುತ್ತೆ. ಆ ಸಮಯದಲ್ಲಿ ನಾವು ಕಸವನ್ನು ಗುಡಿಸಿ ಹೊರಗಡೆ ಹಾಕೋದು ಒಳ್ಳೆಯದಲ್ಲ. ಇದು ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಕೆಲವರು ಕೆಲಸಕ್ಕೆ ಹೋಗೋರಂಥವ್ರು ಗಡಿಬಿಡಿ ಇರುತ್ತೆ, ಇಂತಹ ಸಮಯದಲ್ಲಿ ಟೈಮನ್ನು ನೋಡೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಸೂರ್ಯೋದಯಕ್ಕಿಂತ ಮೊದಲೇ ಕಸವನ್ನು ಗುಡಿಸ್ಬೇಕು, ಇಲ್ಲ ಅಂದರೆ ಸೂರ್ಯೋದಯ ಆದಮೇಲೆ ಕಸವನ್ನು ಗುಡಿಸ್ಬೇಕು. ಇನ್ನು ರಾತ್ರಿ ಊಟ ಆದಮೇಲೆ ಮಲಗುವಂಥ ಸಮಯದಲ್ಲಿ ಕಸವನ್ನು ಗುಡಿಸ್ಬಾರ್ದು ಅಂತ ಅಂತಾರೆ.
ಮನೆಯಲ್ಲಿರುವಂಥ ಹೆಣ್ಮಕ್ಳು ಸಂಜೆ ಆರು ಗಂಟೆ ಮೊದಲೇ ಕಸವನ್ನು ಗುಡಿಸ್ಬಿಟ್ಟು ಹೊರಗಡೆ ಹಾಕಿರ್ತಾರೆ. ಆಮೇಲೆ ಮನೆಯಲ್ಲಿ ಲೈಟ್ ಹಾಕಿ ದೇವ್ರ ದೀಪ ಹಚ್ಚಿರ್ತಾರೆ. ಆದರೆ ಕೆಲಸಕ್ಕೆ ಹೋಗುವಂಥ ಹೆಣ್ಮಕ್ಳು ಅವರು ಸಂಜೆ ಬರೋದೇ ಏಳು ಗಂಟೆ ಆಗುತ್ತೆ. ಆಗ ಅವರು ಆ ನಂತರನೇ ಮನೆಗೆ ಬರೋದು. ಹಾಗಾಗಿ ಅಡುಗೆ ಕೆಲಸ ಮುಗಿಸ್ಬಿಟ್ಟು ಊಟ ಎಲ್ಲ ಮುಗಿಸಿ ಕಂಪ್ಲೀಟಾಗಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಬಿಟ್ಟು ಅವರು ಮಲ್ಕೊಳ್ಳೋ ಅಂಥ ಪದ್ಧತಿ ಮಾಡ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಇದೆಲ್ಲ ತಪ್ಪಲ್ಲ, ಒಳ್ಳೇದೇನೆ. ಆದರೆ ರಾತ್ರಿ ಹೊತ್ತು ಕಸನ ಹೊರಗಡೆ ಹಾಕಬಾರ್ದು ಅಷ್ಟೇ. ಒಂದು ಕವರ್ನಲ್ಲಿ ಕಟ್ಟಿಟ್ಬಿಟ್ಟು ಬೆಳಗ್ಗೆ ಆ ಕಸವನ್ನು ಹಾಕೋದು ಒಳ್ಳೆಯದು. ನಾವು ಮನೆ ಕಸ ಗುಡಿಸ್ಬೇಕಾದ್ರೂ ಅಷ್ಟೇ, ಮೊದಲು ಅಡುಗೆ ಮನೆಯಿಂದ ಗುಡಿಸ್ಕೊಂಡು ಆನಂತರ ಕಂಪ್ಲೀಟಾಗಿ ಬೆಡ್ರೂಮ್ಗಳು, ಹಾಲು ಎಲ್ಲನೂ ಕೂಡ ಗುಡಿಸ್ಕೊಂಡು ಆ ಕಸನ ಹೊರಗಡೆ ಹಾಕ್ತೀವಿ. ಆದರೆ ದೇವ್ರ ಮನೆಯಲ್ಲಿ ಕ್ಲೀನ್ ಮಾಡುವಾಗ ಮೊದಲು ಹೊಸ್ಲು ಮೇಲಿರುವ ಧೂಳನ್ನು ಒಂದು ಬಟ್ಟೆನಲ್ಲಿ ಒರೆಸ್ಕೋಬೇಕು. ಅದು ಹೊರಗಡೆಯಿಂದಲ್ಲ, ಒಳಗಡೆಯಿಂದ. ಆ ಧೂಳು ಹೊರಗಡೆ ಬೀಳೋ ಥರ ಮಾಡಬೇಡಿ, ಒಳಗಡೆನೇ ಬೀಳೋ ಥರ ದೇವ್ರ ಮನೆ ಒಳಗಡೆ ಕೂತ್ಕೊಂಡು ಹೊಸ್ಲು ಒರೆಸ್ಕೊಂಡು ಆನಂತರ ಕಂಪ್ಲೀಟಾಗಿ ದೇವ್ರ ಮನೆನ ಕ್ಲೀನ್ ಮಾಡಿ. ಅಲ್ಲೇ ಸಪ್ರೇಟಾಗಿ ಒಂದು ಕವರ್ನ ಇಟ್ಕೊಂಡು, ಅಂದರೆ ದೇವ್ರ ಮನೆಯಲ್ಲಿ ಏನಿರುತ್ತೋ ಹೂವು, ಧೂಪ, ದೀಪದ ಬತ್ತಿ, ಊದ್ಬತ್ತಿದು ಧೂಳು ಬಿದ್ದಿರುತ್ತಲ್ವಾ, ಅದನ್ನೆಲ್ಲ ಒಂದು ಕವರ್ನಲ್ಲಿ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ದೇವ್ರ ಮನೆ ಕಸ ಮತ್ತು ಮನೆಯ ಕಸ ಎರಡನ್ನೂ ಮಿಕ್ಸ್ ಮಾಡಬಾರ್ದು. ಬೇಕಿದ್ದರೆ ನೀವು ಆ ಹೂಗಳನ್ನು, ಊದ್ಬತ್ತಿದು ಮತ್ತು ಸಾಂಬ್ರಾಣಿದು ಆ ಧೂಳೆಲ್ಲ ಏನಿರುತ್ತೆ ಅದನ್ನೆಲ್ಲ ಸ್ವಲ್ಪ ದಿನ ಹಾಗೆ ಇಟ್ಟು ಒಣಗಿಸ್ಬಿಟ್ಟು ನೀವು ಗಿಡಗಳಿಗೂ ಹಾಕ್ಬೋದು. ಇಲ್ಲ ಕಸಕ್ಕೆ ಹಾಕೋದಾದರೆ ಸಪ್ರೇಟಾಗಿ ಹಾಕಿ ಒಂದ್ಸಲ ಅದನ್ನು ಸ್ಮೆಲ್ ನೋಡಿ ಆಮೇಲೆ ಕಸಕ್ಕೆ ಹಾಕ್ಬೋದು. ಈ ರೀತಿ ಮಾಡಬೇಕು. ಮನೆಯ ಕಸ ಮತ್ತು ದೇವ್ರ ಮನೆ ಕಸ ಎರಡೂ ಕೂಡ ಮಿಕ್ಸ್ ಮಾಡಬಾರ್ದು. ದೇವ್ರ ಮನೆ ಕ್ಲೀನ್ ಮಾಡುವಾಗ ಹೊಸ್ಲಿನಿಂದ ಶುರು ಮಾಡಬೇಕು. ಒಳಗಡೆನೇ ಗುಡಿಸ್ಕೋಬೇಕು, ಒಳಗಡೆನೇ ಕ್ಲೀನ್ ಮಾಡ್ಕೋಬೇಕು. ಇದು ಮನೆ ಕಸ ಗುಡಿಸುವಂಥ ವಿಧಾನ, ದೇವ್ರ ಮನೆ ಕ್ಲೀನ್ ಮಾಡುವಂಥ ವಿಧಾನ. ಇದನ್ನ ಮಾತ್ರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಒತ್ತಿಲ್ಲದ ಹೊತ್ತಿಗೆ ಕಸ ಗುಡಿಸೋದು, ಕಸ ಹೊರಗಡೆ ಹಾಕೋದ್ರಿಂದ ನಮ್ಮ ಅದೃಷ್ಟ ಕೂಡ ನಮ್ಮ ಕೈ ಬಿಟ್ಟು ಹೋಗ್ಬಿಡುತ್ತೆ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ನಮ್ಮ ಕಷ್ಟಗಳು ಹೆಚ್ಚಾಗೋದಕ್ಕೂ ಕೂಡ ನಾವು ಮಾಡುವಂಥ ದೊಡ್ಡ ದೊಡ್ಡ ತಪ್ಪುಗಳು ಕಾರಣ ಆಗೋದಿಲ್ಲ. ನಾವು ಮಾಡುವಂಥ ಸಣ್ಣ ಸಣ್ಣ ತಪ್ಪುಗಳಿಂದ ಕೂಡ ನಮ್ಮ ಮನೆಗಳಲ್ಲಿ ಕಷ್ಟಗಳು ಜಾಸ್ತಿ ಆಗ್ಬಿಡುತ್ತೆ. ಅದರಲ್ಲಿ ಮನೆ ಕಸ ಗುಡಿಸೋದು ಕೂಡ ಒಂದು ಕಾರಣ ಆಗಿರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇನ್ನು ಯಾವ ದಿನ ಹೊಸ ಪೊರಕೆನ ತರಬಾರ್ದು ಅಂತ ಅಂದರೆ ಸೋಮವಾರ ಮತ್ತು ಶನಿವಾರ ಮನೆಗೆ ಹೊಸ ಪೊರಕೆನ ತರಬಾರ್ದು. ಸೋಮವಾರ ದಿನ ಮಾತ್ರ ಹೊಸ ಪೊರಕೆನ ತರಬಾರ್ದು. ಇದರಿಂದ ಬರುವಂಥ ದುಡ್ಡು ನಿಮಗೆ ಯಾವುದಾದ್ರೂ ಹಣಗಳು ಬರಬೇಕು ಅಂತ ಅಂದರೆ ಆ ವಿಚಾರದಲ್ಲಿ ತುಂಬಾ ತೊಂದರೆ ಆಗುತ್ತೆ, ತುಂಬಾ ನಿಧಾನ ಆಗುತ್ತೆ. ಮತ್ತು ಮನೆಯಲ್ಲೂ ಕೂಡ ಅಷ್ಟೇ ಹೆಚ್ಚು ನೆಗೆಟಿವಿಟಿ ಜಾಸ್ತಿ ಆಗುತ್ತೆ. ಹಣದ ಸಮಸ್ಯೆ ಅನ್ನೋದು ಕೂಡ ಹೆಚ್ಚಾಗ್ಬಿಡುತ್ತೆ. ಅಂದರೆ ವಿಪರೀತ ಖರ್ಚು, ಅನಾವಶ್ಯಕ ಖರ್ಚು ಆಗುವಂಥದ್ದು, ಸಾಲಗಳು ಹೆಚ್ಚಾಗುವಂಥದ್ದು ಈ ಥರ ಆಗುತ್ತೆ. ಹಾಗಾಗಿ ಸೋಮವಾರದಂದು ಯಾವುದೇ ಕಾರಣಕ್ಕೂ ಮನೆಗೆ ತರಬಾರ್ದು.
ನೀವು ಭಾನುವಾರ ತೊಗೊಂಡು ಬಂದು ಇಟ್ಕೊಂಡು ಸೋಮವಾರ ಬೇಕಾದರೆ ಉಪಯೋಗಿಸ್ಕೋಬೋದು. ಅಂಗಡಿಯಿಂದಲೇ ಸೋಮವಾರನೇ ಹೊಸ ಪೊರಕೆ ತಂದು ಉಪಯೋಗಿಸ್ಕೋಬಾರ್ದು. ಇನ್ನು ಶನಿವಾರ ಹೊಸ ಪೊರಕೆನ ತೊಗೊಂಡು ಬರಬಾರ್ದು ಅಂತಾರೆ. ಏಕೆಂದರೆ ಶನಿವಾರ ಪೊರಕೆ ಮಾತ್ರ ಅಲ್ಲ, ಅದ್ರ ಜೊತೆಗೆ ಇನ್ನೂ ಕೆಲವೊಂದು ವಸ್ತುಗಳನ್ನು ತರಬಾರ್ದು ಅಂತ ಹೇಳ್ತಾರೆ. ಎಣ್ಣೆ, ಉಪ್ಪು, ಕಬ್ಬಿಣದ ಸಾಮಗ್ರಿಗಳು ಮತ್ತು ಪೊರಕೆ ಇದನ್ನು ಮನೆಗೆ ತರಬಾರ್ದು. ಕಬ್ಬಿಣದ ಸಾಮಗ್ರಿ ಅಂದರೆ ಏನು ಬೇಕಾದರೂ ಆಗಿರ್ಬೋದು, ಒಟ್ಟಿನಲ್ಲಿ ತರಬಾರ್ದು ಅಂತ ಹೇಳ್ತಾರೆ. ಆವತ್ತಿನ ದಿನ ಅಂದರೆ ಶನಿವಾರ ದಿನ ಕಬ್ಬಿಣದ ಸಾಮಾನುಗಳನ್ನ ದಾನ ಮಾಡೋದು ತುಂಬಾ ಒಳ್ಳೆಯದು. ಇದರಿಂದ ಶನಿ ದೋಷ ನಿವಾರಣೆ ಆಗುತ್ತೆ. ಆದರೆ ಹೊಸ ಕಬ್ಬಿಣದ ಸಾಮಗ್ರಿಗಳನ್ನು ಮನೆಗೆ ತರಬಾರ್ದು. ಏನು ಬೇಕಾದರೂ ಆಗಿರ್ಬೋದು, ಟೈಲರಿಂಗ್ ಮಿಷಿನ್ ಆಗಿರ್ಬೋದು, ಕಬ್ಬಿಣದ ಬೀರು, ಮಂಚಗಳು, ಏನೇ ಒಂದು ಸಾಮಗ್ರಿ ಆಗಲಿ ಕಬ್ಬಿಣದ ಸಾಮಗ್ರಿಗಳನ್ನು ತರಬೇಡಿ. ಈ ಎಲೆಕ್ಟ್ರಿಕ್ ಐಟಮ್ಗಳಲ್ಲಿ ಕಬ್ಬಿಣದ ವಸ್ತುಗಳನ್ನು ತರ್ಬೋದಾ ಅಂತ ಅಂದರೆ ಆದಷ್ಟು ಅಂಥದ್ದನ್ನು ನೀವು ಭಾನುವಾರಕ್ಕೆ ಇಟ್ಕೊಂಡ್ರೆ ಒಳ್ಳೆಯದು. ಹೊಸ ಮನೆಗಳಿಗೆ ಹೋಗೋ ಅಂಥವ್ರು ಯಾವ ದಿನ ಹೊಸ ಪೊರಕೆನ ಮನೆಗೆ ತೊಗೊಂಬರ್ಬೇಕು ಅಂತ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ತುಂಬಾ ಒಳ್ಳೆಯ ದಿನ. ಆ ದಿನ ತಂದಿಟ್ಕೊಂಡು ನೀವು ಹೊಸ ಮನೆಗೆ ತೊಗೊಂಡು ಹೋಗ್ಬೋದು. ನೀವೇನಾದರೂ ಹೊಸ ಮನೆಗೆ ಹಾಲು ಉಕ್ಕಿಸ್ತಾ ಇದ್ದೀರಾ ಅಂತ ಅಂದರೆ ಸೋಮವಾರ ಹಾಲು ಉಕ್ಕಿಸೋ ದಿನ. ಹಾಗಾಗಿ ಅವತ್ತಿನ ದಿನ ಆ ಮನೆಗೆ ಹೊಸ ಪೊರಕೆನ ತೊಗೊಂಡು ಹೋಗ್ಬೋದಾ ಅಂತ ಅಂದರೆ ಖಂಡಿತವಾಗ್ಲೂ ಬೇಡ. ಹಿಂದಿನ ದಿನ ನೀವು ಹೊಸ ಪೊರಕೆನ ತೊಗೊಂಡು ಹೋಗಿ ಹೊಸ ಮನೆಯಲ್ಲಿ ಇಟ್ಬಿಟ್ಟು ಬನ್ನಿ. ಸೋಮವಾರ ಬೇಕಿದ್ರೆ ಅದನ್ನು ಉಪಯೋಗಿಸ್ಕೋಬೋದು. ಇನ್ನು ಹಳೆ ಮನೆಯಲ್ಲಿ ಉಪಯೋಗಿಸ್ತಾ ಇದ್ದಿದ್ದ ಹಳೆ ಪೊರಕೆನ ಏನು ಮಾಡಬೇಕು ಅಂತ ಅಂದರೆ ಅದು ಕೂಡ ಲಕ್ಷ್ಮೀ ಸ್ವರೂಪನೇ ಅಲ್ವಾ. ಹಳೆ ಮನೆಯಲ್ಲಿ ಹೇಗೆ ಬಿಟ್ಟೋಗೋದು ಅಂತ ನಿಮಗೆ ಆ ಫೀಲಿಂಗ್ಸ್ ಏನಾದ್ರು ಇದ್ದರೆ ಖಂಡಿತವಾಗ್ಲೂ ಇದು ನಿಜನೇ. ನೀವೇನು ಮಾಡಬೇಕು ಅಂತಂದರೆ ನೀವು ಹಾಲು ಉಕ್ಸೋ ದಿನ ಹಳೆ ಪೊರಕೆನ ತೊಗೊಂಡು ಹೋಗಬಾರ್ದು. ನೀವು ಕಂಪ್ಲೀಟಾಗಿ ಮನೆ ಖಾಲಿ ಮಾಡಿಬಿಟ್ಟು ಸಾಮಾನೆಲ್ಲ ಶಿಫ್ಟ್ ಮಾಡ್ತೀರಲ್ಲ, ಆವಾಗ ಆ ಪೊರಕೆನೂ ಕೂಡ ತೊಗೊಂಡೋಗಿ. ಹೊಸ ಮನೆಯಲ್ಲಿ ಹೊರಗಡೆ ಏನಾದರೂ ಬಾಗಿಲು ಗುಡಿಸೋದಕ್ಕೆ ಅದಕ್ಕೆಲ್ಲ ನಿಮಗೆ ಯೂಸ್ ಆಗುತ್ತೆ. ಹಳೆ ಪೊರಕೆ ಚೆನ್ನಾಗಿದ್ದರೆ ನೀವು ಅಲ್ಲೇ ಹೊರಗಡೆ ಎಲ್ಲ ಕಸ ಗುಡಿಸೋದಕ್ಕಂತ ಇಟ್ಕೋಬೋದು. ಅಥವಾ ತುಂಬಾ ಹಳೇದಾಗಿದ್ದರೆ ನೀವು ಅದನ್ನು ಸಾಮಗ್ರಿಗಳ ಜೊತೆಗೆ ಹೊಸ ಮನೆಗೆ ತೊಗೊಂಡು ಬಂದು ಒಂದು ಶನಿವಾರ ದಿವಸ ಕಸದ ಜೊತೆಗೆ ಆ ಪೊರಕೆನೂ ಕೂಡ ಹೊರಗಡೆ ಹಾಕ್ಬೋದು. ಮನೆಯಲ್ಲಿ ಯೂಸ್ ಮಾಡಿರುವಂಥ ಹಳೆ ಪೊರಕೆನ ತುಂಬ ಹಳೇದಾಗಿಬಿಟ್ಟಿದೆ, ತುಂಬಾ ಸೌದಿದೆ ಅಂತಂದರೆ ಶನಿವಾರ ದಿನ ಅದನ್ನು ಹೊರಗಡೆ ಹಾಕ್ಬೋದು. ಆದರೆ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಪೊರಕೆ ತುಂಬ ಸೌದು ತುಂಬ ಹಳೇದಾಗೋವರೆಗೂ ಅದನ್ನು ಯೂಸ್ ಮಾಡಬೇಡಿ. ಮನೆಯಲ್ಲಿ ಪೊರಕೆ ಸವಿಬಾರ್ದು ಅಂತಾರೆ. ಅದ್ರ ಜೊತೆಗೆ ಹೆಣ್ಮಕ್ಳು ಕೂಡ ಕಾಲುಂಗುರನ ಹಾಕೊಂಡಿರ್ತಾರಲ್ಲ, ಕಾಲುಂಗುರನೂ ಕೂಡ ತುಂಬಾ ಸವಿಬಾರ್ದು ಅಂತ ಹೇಳ್ತಾರೆ. ಕೆಲವರು ಮದುವೆಗೆ ಹಾಕೊಂಡಿರೋದು ಅಂತ ಹೇಳಿ ಹತ್ತು ವರ್ಷ, ಹದಿನೈದು ವರ್ಷ ಆದ್ರೂ ಬದಲಾಯಿಸೋದಿಲ್ಲ. ಇದೆಲ್ಲ ಕೂಡ ಕಷ್ಟಕ್ಕೆ ಕಾರಣ ಆಗುತ್ತೆ. ಹಾಗೆಯೇ ಪೊರಕೆನೂ ಕೂಡ ಅಷ್ಟೇ, ಎರಡು ತಿಂಗಳಿಗೊಂದ್ಸಲಿ, ಮೂರು ತಿಂಗಳು ಅಥವಾ ಆರು ತಿಂಗಳು ಒಳ್ಳೆಯ ಕಂಪ್ನಿಯ ಪೊರಕೆಗಳನ್ನು ತೊಗೊಂಡ್ರೆ ಆರು ತಿಂಗಳು ವರ್ಷದವರೆಗೂ ಕೂಡ ಬಾಳಿಕೆ ಬರುತ್ತೆ. ನೋಡಿ ತೊಗೋಬೇಕು. ತುಂಬ ಸವಿಯೋವರೆಗೂ ಕೂಡ ನಾವು ಯೂಸ್ ಮಾಡಬಾರ್ದು. ಅದು ಕೂಡ ಮನೆಯಲ್ಲಿ ನೆಗೆಟಿವಿಟಿ ಹೆಚ್ಚು ಮಾಡುತ್ತೆ. ಇನ್ನು ನಾವು ಕಸ ಗುಡಿಸುವಾಗ ಪೊರಕೆ ತುಂಬ ಸೌದಿದ್ರೆ, ಹಳೇದಾಗಿದ್ದರೆ ಶಬ್ದ ಬರುತ್ತೆ ನೋಡಿ, ಆ ರೀತಿ ಶಬ್ದಗಳು ಬರಬಾರ್ದು. ಪೊರಕೆ ಆಗಾಗ ಬದಲಾಯಿಸ್ತಾ ಇರಬೇಕು. ಸೋಮವಾರ ಶನಿವಾರ ಬಿಟ್ಟು ಬೇರೆ ದಿನಗಳಲ್ಲಿ ಪೊರಕೆನ ತೊಗೊಂಡು ಬರಬೇಕು. ಅದ್ರ ಜೊತೆಗೆ ಹೊಸ ಮನೆಗೆ ಹೋಗೋರು ಕೂಡ ಅಷ್ಟೇ, ಸೋಮವಾರ ಏನಾದರೂ ಹಾಲು ಉಕ್ಕಿಸ್ತಾ ಇದ್ದೀರಾ ಅಂತ ಅಂದರೆ ಭಾನುವಾರನೇ ಪೊರಕೆನ ತೊಗೊಂಡು ಬಂದು ಹೊಸ ಮನೆಗೆ ತೊಗೊಂಡು ಹೋಗಿ ಇಟ್ಬಿಡಿ. ಸೋಮವಾರ ಬೇಕಿದ್ದರೆ ಅದನ್ನು ಯೂಸ್ ಮಾಡ್ಬೋದು. ಪೊರಕೆದು ಕೆಲಸ ಮುಗಿದ ಮೇಲೆ ಅದನ್ನು ಎಲ್ಲಂದ್ರಲ್ಲಿ ಇಡೋದಕ್ಕೆ ಹೋಗಬಾರ್ದು. ಯಾವಾಗಲೂ ಉತ್ತರ ಅಥವಾ ಪಶ್ಚಿಮಕ್ಕೆ ಆ ಪೊರಕೆನ ಇಡಬೇಕು. ಮತ್ತು ಯಾವಾಗಲೂ ಅದನ್ನು ನಿಲ್ಲಿಸಬಾರ್ದು. ಕಸನ ಗುಡಿಸಿದ್ದಾದಮೇಲೆ ಕಾಲಿಗೆ ತಾಕದೇ ಇರೋ ಆ ರೀತೀಲಿ, ಓಡಾಡೋರಿಗೆ ಕಾಣಿಸ್ದೇ ಇರೋ ರೀತೀಲಿ ಒಂದು ಕಡೆ ಸೈಡ್ನಲ್ಲಿ ಇಡಬೇಕು. ಉತ್ತರ ಅಥವಾ ಪಶ್ಚಿಮ ದಿಕ್ಕಿಗೆ ಪೊರಕೆನ ಇಡಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಹಣದ ಸಮಸ್ಯೆಗಳು ತುಂಬ ಬೇಗ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಆರ್ಥಿಕವಾಗಿ ತುಂಬಾ ಸಮೃದ್ಧಿ ಆಗುತ್ತೆ. ಉತ್ತರ ಮತ್ತು ಪಶ್ಚಿಮ ದಿಕ್ಕಿಗೆ ಪೊರಕೆಯನ್ನು ಇಡೋದ್ರಿಂದ ಲಕ್ಷ್ಮೀದೇವಿ ಮತ್ತು ಶನೇಶ್ವರ ಸ್ವಾಮಿಯ ಆಶೀರ್ವಾದ ಯಾವಾಗಲೂ ಇರುತ್ತೆ. ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ತುಂಬ ಬೇಗನೆ ಕಡಿಮೆ ಆಗಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇದೆಲ್ಲ ಕೂಡ ತುಂಬಾ ಸಾಧಾರಣವಾದಂತಹ ವಿಚಾರಗಳೇ. ಸರಿಯಾಗಿ ತಿಳ್ಕೊಳ್ಳದೆ ಮಾಡುವಂಥ ಸಣ್ಣ ಪುಟ್ಟ ತಪ್ಪಿಂದನೇ ಮನೆಯಲ್ಲಿ ಹಣದ ಸಮಸ್ಯೆ, ಆರೋಗ್ಯ ಸಮಸ್ಯೆ ಹೆಚ್ಚಾಗ್ತಾ ಇರುತ್ತೆ. ನಾವು ಮನೆಯಲ್ಲಿ ಉಪಯೋಗಿಸುವಂಥ ವಸ್ತುಗಳಲ್ಲಿ ಅದ್ಭುತವಾದ ಅಂದರೆ ಮಹತ್ವವಾದ ಅಂಶಗಳು ಇರುತ್ತೆ. ಚಿಕ್ಕ ವಿಚಾರನೇ ಆದ್ರೂ ಕೂಡ ಇದರ ಲಾಭ ಅಂತೂ ತುಂಬ ದೊಡ್ಡದೇ. ಅದಕ್ಕೋಸ್ಕರ ಎಲ್ಲರೂ ಕೂಡ ತಿಳ್ಕೊಂಡ್ಬಿಟ್ಟು ಮುಂದೆ ಈ ಥರ ತಪ್ಪುಗಳನ್ನು ಮಾಡಬೇಡಿ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.